ನಮಸ್ಕಾರ. ನಮ್ಮ ಜೊತೆಗೆ ಖ್ಯಾತ ಕ್ಯಾನ್ಸರ್ ತಜ್ಞರಾದಂಥ ಡಾಕ್ಟರ್ ಸಂದೀಪ್ ನಾಯಕ್ ಅವರಿದ್ದಾರೆ. ಅವ್ರ ಜೊತೆಗೆ ಈ ಕ್ಯಾನ್ಸರ್ ರೋಗದ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ಅದ್ರ ಜೊತೆಗೆ ನಮ್ಮ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಹಾಸ್ಪಿಟಲ್ನ ನಿವೃತ್ತ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂಥ ಶ್ರೀಯುತ ಸಿದ್ಲಿಂಗ ಸ್ವಾಮಿ ಅವರಿದ್ದಾರೆ. ಅವರು ನಮ್ಮ ಜೊತೆಗಿರ್ತಾರೆ. ಇಬ್ಬರಿಗೂ ಸ್ವಾಗತವನ್ನು ಕೋರ್ತಾ, ಸರ್, ಈ ಕ್ಯಾನ್ಸರ್ ಅನ್ನುವಂಥದ್ದು ಇವತ್ತು ತುಂಬ ಚರ್ಚೆ ಆಗ್ತಿರುವಂಥ ಒಂದು ಡಿಸೀಸು. ಮೊದಲೆಲ್ಲ ಕೇವಲ ನಗರ ಪ್ರದೇಶದಲ್ಲಿ ಇದು ಜಾಸ್ತಿ ಅನ್ನುವಂಥ ಒಂದು ಮಾತಿತ್ತು. ಇವತ್ತು ಹಳ್ಳಿಗಳಿಗೂ ಕೂಡ ಇದು ಹಬ್ಬತಾ ಇದೆ. ಎಲ್ಲ ವಯೋಮಾನದವರು, ಎಲ್ಲ ಪ್ರದೇಶಗಳಿಗೂ ಹಬ್ಬಿರುವಂಥ ಒಂದು ಮಾರಕ ಕಾಯಿಲೆ ಅನ್ನುವಂಥ ಒಂದು ಚಿತ್ರಣ ನಮ್ಮ ಕಣ್ಮುಂದಿದೆ. ತಾವು ಇನಿಷಿಯಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ ವೀಕ್ಷಕರಿಗೆ. ಕ್ಯಾನ್ಸರ್ ಹೇಗಪ್ಪ ಅಂದ್ರೆ ಒಂದು ಓವರ್ the years ಅಂದ್ರೆ ಈಗ ನಮ್ಮ ಆ, ಈಗ ಒಂದು ನೂರು ವರ್ಷ ಹಿಂದೆ ನೋಡಿದ್ರೆ ನಮ್ಮ ಆ, ಈ ಪಾಪ್ಯುಲೇಷನ್ ಅಲ್ಲಿ ಮ್ಯಾಕ್ಸಿಮಮ್ ಇದ್ದಿದ್ದು ಇನ್ಫೆಕ್ಷಸ್ ಡಿಸೀಸಸ್ ಅಂತ. ಅಂದ್ರೆ ನಮ್ಮ ಟಿ ಬಿ, ಟೈಫಾಯ್ಡು ಅವೆಲ್ಲ ಕಾರಣದಿಂದ ಜನ ತುಂಬಾ ಜನ ಸಾಯ್ತಾ ಇದ್ರು. If you look at ಇದು ಅಂದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅವಾಗ ಒಂದು ಟ್ವೆಂಟಿ ಅಲ್ಲ ಸಾರಿ ನೈನ್ಟೀನ್ ಟ್ವೆಂಟೀಸ್ ಅಲ್ಲಿ ಅಲ್ಲ, life ex expectancy was around thirty seven years. ಅಂದ್ರೆ ತರ್ಟಿ ಸೆವೆನ್ ಇಯರ್ಸ್ ಅಲ್ಲಿ ಜನ ತುಂಬಾ ಜನ ಸ್- ತೀರೋಗ್ತಾ ಇದ್ರು. So that was the life expectancy. But ಏನಾಯಿತು ಅಂದ್ರೆ over time the people started surviving longer. ಅಂದ್ರೆ ಲೈಫ್ ಎಕ್ಸ್ಪೆಕ್ಟೆನ್ಸಿನೇ ಈಗ ಅರೌಂಡ್ ಸೆವೆಂಟಿ ಪ್ಲಸ್ ಎಲ್ಲ ಇದೆ, ಏಯ್ಟಿವರೆಗೂ ಜನ ಆರಾಮಾಗೇ ಇದ್ದಾರೆ ಈಗ. ಸೊ ಓವರ್ ಟೈಮ್ ಏನಾಯ್ತಪ್ಪ ಅಂದ್ರೆ the diseases pattern change ಆಗೋಯ್ತು. ಯಾಕಂದ್ರೆ ಈಗ ಇನ್ಫೆಕ್ಷನ್ಸ್ ಇಲ್ಲ, ಇನ್ಫೆಕ್ಷನ್ಸ್ ಇಲ್ವೇ ಇಲ್ಲ. ಯಾರು ನೀವೀಗ ಟಿ ಇಂದ ಸಾಯೋದಾಗ್ಲಿ, ಟೈಫಾಯ್ಡ್ ಇಂದ ತೀರೋಗೋದಾಗ್ಲಿ ಯಾವ್ದು ಕಾಣಿಸ್ತಾ ಇಲ್ಲ, ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸೊ ಈಗ ಕಾಣಿಸ್ಕೊಳ್ತಾ ಇರೋದು ಈಗ ಕ್ರಾನಿಕ್ ಡಿಸೀಸಸ್. ಸೇಮ್ ಈಗ ಯಾವ್ದು neurological disease, heart disease, cancers ಇವೆಲ್ಲ ಕ್ರಾನಿಕ್ ಡಿಸೀಸಸ್. ಅಂದ್ರೆ ನಿಮ್ಮ ಈ ಬಾಡಿ ಹಳೇದಾಗ್ತಾ ಆಗ್ತಾ ಬರುವಂತ ಕಾಯಿಲೆಗಳು. ಸೊ ಹಾಗಾಗಿ ಈಗ ಸೇಮ್ ಈಗ ನೀವು ಅರ್ಬನ್ ಪಾಪ್ಯುಲೇಷನ್ ತಕ್ಕೊಳ್ಳಿ, ಸಿಟೀಸ್ ಅಲ್ಲಿ ತಕ್ಕೊಳ್ಳಿ ಅಥವಾ ವಿಲೇಜಸ್ ಅಲ್ಲಾದ್ರೂ ತಕ್ಕೊಳ್ಳಿ, ಎಲ್ಲಾ ಕಡೆನೂ ಜನ they are living longer. Forties ಅಲ್ಲಿ ಯಾರು ಈಗ they are not dying in forties, ತುಂಬಾ ಕಡಿಮೆ. So it is always you know people are going on for you know like sixty seventy, it is very common ನಾವು. ಸೊ ಹಾಗಾಗಿ cancer, neurological illnesses, heart diseases ಇವೆಲ್ಲ ಜಾಸ್ತಿ ಆಗ್ತಾ ಇದೆ ಸೊಸೈಟಿನಲ್ಲಿ. ಈಗ ಅರ್ಬನ್ಗೂ ರೂರಲ್ಗೂ ತುಂಬಾ ಡಿಫ್ರೆನ್ಸ್ ಇದೆ ಕಾಯಿಲೆ ಪ್ಯಾಟರ್ನ್ ಅಲ್ಲಿ. ಅದ್ರ ಲೈಫ್ ಎಕ್ಸ್ಪೆಕ್ಟೆನ್ಸಿ ಮಾತ್ರ ಎಲ್ಲರಿಗೂ ಸೇಮ್ ಬರ್ತಾ ಇದೆ. ಸೊ ಈಗ ಅರ್ಬನ್ ಪಾಪ್ಯುಲೇಷನ್ ನೀವು ನೋಡಿದ್ರೆ ಈಗ ಸ್ವಲ್ಪ ಈ ಕೋಲನ್ ಕ್ಯಾನ್ಸರ್ ಮತ್ತೆ ಈ ತರದ ಕ್ಯಾನ್ಸರ್ಗಳು ಕೆಲವುಗಳು ಸ್ವಲ್ಪ ಕಾಮನ್ ಆಗಿದೆ. ರೂರಲ್ಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಟೈಪ್ ಆಫ್ ಕ್ಯಾನ್ಸರ್ ಚೇಂಜ್ ಆಗಿದೆ, ಅಂದ್ರೆ ಸ್ಟಮಕ್ ಕ್ಯಾನ್ಸರ್ಸ್ ಆ ತರ. ಸೊ ಸ್ವಲ್ಪ ಪ್ಯಾಟರ್ನ್ ಆಫ್ ಡಿಸೀಸ್ ಚೇಂಜ್ ಇದೆ, but over all life expectancy ಆಗಲಿ, ಓವರ್ ಆಲ್ ಎಲ್ಲ ಸಿಚುವೇಶನ್ ಸಿಮಿಲರ್ ಇದೆ.
ಸರಿ, ದೀರ್ಘಾಯುಷ್ಯದಿಂದಾಗಿ ಈ ಸದರ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಿದ್ರಿ. ಆ, ಆಯುಷ್ಯ ವೃದ್ಧಿ ಆಗಿರುವಂತದ್ರಿಂದನ ಈ ಕಾಯಿಲೆಗಳು ಬರ್ತಾ ಈ ಸ ಈ
ಹೌದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಶರೀರನು ಒಂಥರ ಒಂದು ವೆಹಿಕಲ್ ತರನೇ, ಗಾಡಿ ತರನೇ.
ಹಳೇದಾದಂಗೆ ರಿಪೇರಿ ಜಾಸ್ತಿ ಬರುತ್ತೆ.
ಹಳೇದಾಗ್ತಾ ಆಗ್ತಾ ರಿಪೇರಿ ಬಂದೇ ಬರುತ್ತೆ. ಇದು ರಿಪೇರಿನೇ. ಕ್ವಶನ್ ಏನಪ್ಪಾ ಅಂದ್ರೆ ರಿಪೇರಿ ಮಾಡಿಸ್ಕೊಂಡು ಮುಂದೆ ಹೋಗ್ಬೋದಾ ಅಂತ.
ಹ್ಮ್.
ಸೊ ರಿಪೇರಿ ಮಾಡಿಸ್ಕೊಳ್ಳೋಕೆ ಸರಿಯಾಗಿರುವಂತ ಸ್ಥಿತಿಲಿ ಬರ್ಬೇಕು. ಅಂದ್ರೆ ತುಂಬಾ ಲೇಟ್ ಆದ್ರೆ ರಿಪೇರಿ ಆಗಲ್ಲ. ಹಾಗೆ ಎಕ್ಸಾಕ್ಟ್ಲಿ,
ಗೋಲ್ಡನ್ ಅವರ್ ಅಂತೀವಿ ಈಗ ನಾವು, ಬ್ರೈನ್ ಸ್ಟ್ರೋಕ್ ಇದಕ್ಕೆಲ್ಲ ಗೋಲ್ಡನ್ ಅವರ್ ತುಂಬಾ ಇಂಪಾರ್ಟೆಂಟ್.
ಹೌದು,
ಕ್ಯಾನ್ಸರ್ಗೂ ಆ ಥರ ಇದೆಯಾ?
ಎಸ್, ಅಬ್ಸಲ್ಯೂಟ್ಲಿ. ಸಿ, ನೀವು ಸ್ಟೇಜಸ್ ಅಂತ ಕೇಳಿದ್ದೀರಾ ಅಲ್ವಾ?
ಹ್ಮ್ hmm
Stages cancer one to stage one to stage four ಅಂತ. So that is the number of, you can count it as hours. So ಈಗ ನೀವು ಸ್ಟೇಜ್ ಒನ್ ಅಲ್ಲಿ ಬಂದ್ರೆ results are best, stage four ಅಲ್ಲಿ ಬಂದ್ರೆ ರಿಸಲ್ಟ್ಸ್ are the worst. ಹಾಗೆ ಸೊ ನಿಮ್ಮ ಫಸ್ಟ್ ಸ್ಟೇಜ್ ಅಲ್ಲಿ ಬಂದಾಗ it is ಅಂದ್ರೆ ಮೋಸ್ಟ್ ಆಫ್ ಟೈಮ್ಸ್ ಈಗ ಮೋಸ್ಟ್ ಆಫ್ the cancers ಅಲ್ಲಿ ninety five percent cure rate ಇದೆ ಫಸ್ಟ್ ಸ್ಟೇಜ್ ಅಲ್ಲಿ ಬಂದಾಗ. ಫೈವ್ ಪರ್ಸೆಂಟ್ ಆಫ್ ಕೋರ್ಸ್ ಅದೇನು ಮಾಡೋದಕ್ಕಾಗಲ್ಲ. ಬಟ್ ನೀವು ಸ್ಟೇಜ್ ಫೋರ್ ಅಲ್ಲಿ you can say about twenty percent of the patients are curable ಇದೆ ಅದರಲ್ಲೂ, ಬಟ್ ಟ್ವೆಂಟಿ ಪರ್ಸೆಂಟ್. ಸೊ ಅದೇ ಡಿಫ್ರೆನ್ಸ್. ಸೊ ನೀವು ಗೋಲ್ಡನ್ ಅವರ್ ಅಂದಾಗ this is the golden hour, stage one is the golden hour. ಹಾಗೆ.
ಸರ್, ಈ ಕ್ಯಾನ್ಸರ್ ವಿಷಯದಲ್ಲಿ ತುಂಬಾ ಜನರಿಗೆ ಒಂದು ತಪ್ಪು ಕಲ್ಪನೆ ಏನಿದೆ ಅಂದ್ರೆ, ಯಾವುದು ಕ್ಯಾನ್ಸರು ಯಾವುದು ಬೇರೆ ಡಿಸೀಸ್ ಅಂತ ಡಿಫ್ರೆನ್ಶಿಯೇಟ್ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಪೈಲ್ಸ್ ಆದಾಗ ಆ, ತುಂಬಾ ಜನ ಅದು ಪೈಲ್ಸ್ ಅಂತಾನೆ ತಿಳ್ಕೊಂಡಿರ್ತಾರೆ.
ಹೌದು,
ಪೈಲ್ಸ್ಗೂ ಕ್ಯಾನ್ಸರ್ಗೂ ತುಂಬಾ ರಿಲೇಟೆಡ್ ಏನು ಸಿಂಪ್ಟಮ್ಸ್ ಇರುತ್ತೆ. ಈ ತರ ತುಂಬಾ ಗ್ರಾಮೀಣ ಪ್ರದೇಶದಲ್ಲೂ ಇದೆ, ನಗರ ಪ್ರದೇಶದಲ್ಲೂ ಇದೆ. ಜನರಿಗೆ ಗೊತ್ತಾಗಲ್ಲ. ಅಂದ್ರೆ ನಿಮ್ಗೆ ಡಯಾಗ್ನೋಸ್ ಮಾಡೋದೇ ಲೇಟ್ ಆಗ್ತಾ ಇದೆ. ಈ ಕ್ಯಾನ್ಸರ್ ಬರೋದಕ್ಕೆ ಕಾರಣಗಳೇನೋ, ಅದ್ರ ಸಿಂಪ್ಟಮ್ಸ್ ಹೇಗೆ ಬೇಗ ಅರ್ಲಿ ಹೆಂಗೆ ನಾವು ಐಡೆಂಟಿಫೈ ಮಾಡ್ಕೋಬೇಕು, ನಾವೇ ಸ್ವತಃ ಹೇಗೆ ಅದನ್ನ ಐಡೆಂಟಿಫೈ ಮಾಡ್ಕೋಬಹುದು ಅನ್ನೋಂಥದ್ದು.
ನೀವು ಫಸ್ಟ್ ಕ್ವಶನ್ ಕೇಳಿದ್ರಲ್ಲ, ಸಿಂಪ್ಟಮ್ಸ್ ಕ್ಯಾನ್ಸರ್ಗೆ ಸಪ್ರೇಟ್ ಇಲ್ಲ ಅಂತ, ಅಂದ್ರೆ ಜನಗಳಿಗೆ ಗೊತ್ತಾಗಲ್ಲ.
ಹ್ಮ್
ಅಂಡ್ ಅದು ರಿಯಾಲಿಟಿ. ನೀವು ಹೇಳಿದ್ದೆ ಅದು it's a very important understanding. ಈ ಕ್ಯಾನ್ಸರ್ಗೆ ಅಂತ ಸಪ್ರೇಟ್ ಆಗಿ ಯಾವ ಸಿಂಪ್ಟಮು ಇಲ್ಲ. ನಿಮ್ಮ ಕ್ಯಾನ್ಸರ್ ಎಲ್ಲಿದೆಯೋ ಆ ಜಾಗಕ್ಕಿರುವಂತ ಸಿಂಪ್ಟಮ್ ಎಲ್ಲ ಬಿನೈನ್ ಅಂದ್ರೆ ಕ್ಯಾನ್ಸರ್ ಅಲ್ಲದೆ ಇಲ್ದೆ ಇರ್ಲಿ ಅಥವಾ ಯಾವುದೇ ಆ ಜಾಗ ಕಾಯಿಲೆ ಬರ್ಲಿ, ಆ ಸಿಂಪ್ಟಮ್ ಅಲ್ಲಿರುತ್ತೆ. ಈಗ ನೀವು ಪೈಲ್ಸ್ ಹೇಳಿದ್ರಿ, ಪೈಲ್ಸ್ಗೂ ರೆಕ್ಟಮ್ ಕ್ಯಾನ್ಸರ್ಗೂ ಸಿಂಪ್ಟಮ್ ಸೇಮ್. ಮೋಷನ್ ಅಲ್ಲಿ ಅಂದ್ರೆ ಮಲದಲ್ಲಿ ರಕ್ತ ಹೋಗುತ್ತೆ, ನೋವು ಇರುತ್ತೆ ಕೆಲವರಿಗೆ. ಸೊ ಎರಡು ಸಿಂಪ್ಟಮ್ ಸೇಮ್. ಸೊ ಅದು ಕಂ ಅದು ಸ್ವತಃ ನೀವೇ ಡಯಾಗ್ನೋಸಿಸ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲಿ ನೀವು ಡಾಕ್ಟರ್ ಹತ್ರ ಹೋದಾಗ ಅವ್ರು ಕರೆಕ್ಟ್ ಆಗಿ ನೋಡಿ ಆ ಡಯಾಗ್ನೋಸಿಸ್ ನ ಕನ್ಫರ್ಮ್ ಮಾಡಬೇಕು. ಸೊ ಅದು ನಿಮ್ಮ ಕರ್ತವ್ಯ, ಅಂದ್ರೆ ಪೇಷಂಟ್ ನ ಕರ್ತವ್ಯ ಡಾಕ್ಟರ್ ಹತ್ರ ಹೋಗೋದು, ಡಾಕ್ಟರ್ ಕರ್ತವ್ಯ ಕರೆಕ್ಟ್ ಆಗಿರೋ ಟೆಸ್ಟ್ ಗಳನ್ನ ಮಾಡೋದು. ಸೊ ಈಗ ನೀವು ರೆಕ್ಟಮ್ ಕ್ಯಾನ್ಸರ್ ಬಗ್ಗೆ ಹೇಳಿದ್ರಿ. ರೆಕ್ಟಮ್ ಕ್ಯಾನ್ಸರ್ ನ ಅವರು ಕೊಲೊನೋಸ್ಕೋಪಿ ಟೆಸ್ಟ್ ಅಂತ ಮಾಡಿ ಡಯಾಗ್ನೋಸಿಸ್ ಮಾಡಬೇಕು. ಸಿಂಪಲ್ ಟೆಸ್ಟ್ ಅಂದ್ರೆ ಅವ್ರು ಎಕ್ಸಾಮಿನ್ ಮಾಡಿ ನೋಡ್ಬೇಕು. ಅದಲ್ಲದೆ ಕೊಲೊನೋಸ್ಕೋಪಿ ಟೆಸ್ಟ್ ಅಲ್ಲಿ ಅವರು ಡಯಾಗ್ನೋಸ್ ಮಾಡಿ ಕನ್ಫರ್ಮ್ ಮಾಡ್ಕೋಬಹುದು. ಸೊ ಈಗ ಎಲ್ಲಾ ಪೇಷಂಟ್ಸ್ ಯಾರಿಗೆ ಬ್ಲೀಡಿಂಗ್ ಇದೆಯೋ, ಪೈಲ್ಸ್ ತರ ಸಿಂಪ್ಟಮ್ ಇದೆಯೋ, ಅವರೆಲ್ಲರೂ ಒಂದ್ಸಲ ಅಟ್ಲೀಸ್ಟ್ ಹೋಗಿ ಡಾಕ್ಟರ್ ಹತ್ರ ಹೋಗಿ ಅವ್ರು ಅದನ್ನ ಟೆಸ್ಟ್ ನ ಕಂಪ್ಲೀಟ್ ಮಾಡಿಸ್ಕೊಂಡ್ರೆ ಡಯಾಗ್ನೋಸಿಸ್ ಈಸಿಯಾಗುತ್ತೆ. ಹಾಗೆ ಬ್ರೆಸ್ಟ್ ಕ್ಯಾನ್ಸರ್ಗೆ, ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಪ್ರಾಬ್ಲಮ್ ಆಗಿ ಕಾಮನ್ ಆಗಿ ನಾವು ನೋಡುವಂತ ಪ್ರಾಬ್ಲಮ್ ಏನಂದ್ರೆ, ಬ್ರೆಸ್ಟ್ ಅಲ್ಲಿ ಒಂದು ಗೆಡ್ಡೆ ಇಟ್ಕೊಂಡು ಡಾಕ್ಟರ್ ಹತ್ರ ಹೋಗ್ತಾರೆ. ಕಾಮನ್ಲಿ ಡಾಕ್ಟರ್ ಏನಂತಾರೆ, ತುಂಬಾ ಕಾಮನ್ ಆಗಿ ನೋಡಿದೀನಿ ನೋಡಿದ್ದೀನಿ ಅದನ್ನ, ನೋವು ಇಲ್ವಲ್ಲ ಸುಮ್ಮನೆ ಇದ್ಬಿಡಿ ಅಂತಾರೆ. ಕ್ಯಾನ್ಸರ್ ಅಲ್ಲಿ ಸಾಮಾನ್ಯವಾಗಿ ನೋವು ಇರೋದಿಲ್ಲ. ಆಕ್ಚುಲಿ ಏನಾಗುತ್ತೆ ನೀವೇ ಯೋಚನೆ ಮಾಡಿ, ನೋವಿದ್ದಾಗ ಜನ ಓಡ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ತಾರೆ, ಹೌದು ಅಲ್ವಾ? ಹೋಗೇ ಹೋಗ್ತಾರೆ. ಸೊ ಕ್ಯಾನ್ಸರ್ ಅಲ್ಲಿ ನೋವು ಇದ್ದಿದ್ರೆ ಕ್ಯಾನ್ಸರ್ ಪ್ರಾಬ್ಲಮೇ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ಎಲ್ಲರೂ ಓಡ್ ಹೋಗ್ಬಿಟ್ಟು ಫಸ್ಟ್ ಡಾಕ್ಟರ್ ಹತ್ರ ಹೋಗ್ತಾ ಇದ್ರು. ಸೊ ನೋ ಬ್ರೆಸ್ಟ್ ಅಲ್ಲಿ ಎಸ್ಪೆಷಲಿ ನೋವಿಲ್ದೇ ಇರೋ ಗೆಡ್ಡೆನೆ ತುಂಬಾ ಇಂಪಾರ್ಟೆಂಟ್. ಸೊ ನೋವಿಲ್ದೇ ಇರೋವಾಗ್ಲೇನೆ ಟೆಸ್ಟ್ ಮಾಡಬೇಕು. ನೋವು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ತುಂಬಾ ಲೇಟ್ ಆಗಿ ಬರೋದು, ಬೇಗ ಬರೋದಿಲ್ಲ. ಸೊ ಇದೆಲ್ಲ ಈ ಪಾಯಿಂಟ್ಸ್ ಎಲ್ಲ ನೆನ್ಪಿಟ್ಕೊಂಡ್ರೇನೆ ಈಗ ಜನರಲಿ ಈಗ ಎಸ್ ಅಂದ್ರೆ ಅರ್ಲಿ ಡಯಾಗ್ನೋಸಿಸ್ ಆಗಕ್ ಸಾಧ್ಯ. ಇದರಲ್ಲಿ ಎರಡಿದೆ, ಒಂದು ಪೇಷಂಟ್ಸ್ ರೆಸ್ಪಾನ್ಸಿಬಿಲಿಟಿ ಇದೆ, ಪೇಷಂಟ್ಸ್ ಡಾಕ್ಟರ್ ಹತ್ರ ಹೋಗ್ಬೇಕು. ಸೆಕೆಂಡ್ ರೆಸ್ಪಾನ್ಸಿಬಿಲಿಟಿ ಏನಪ್ಪಾ ಅಂದ್ರೆ ಡಾಕ್ಟರ್ಸ್ ಡಾಕ್ಟರ್ಸ್ ಕರೆಕ್ಟ್ ಟೆಸ್ಟ್ ಅನ್ನ ಮಾಡಿಸ್ಬಿಟ್ಟು ಅದ್ರ ಡಯಾಗ್ನೋಸಿಸ್ ಮಾಡಬೇಕು. ಸೊ ಈ ಎರಡು ರೆಸ್ಪಾನ್ಸಿಬಿಲಿಟಿ ಕಂಪ್ಲೀಟ್ ಆಗ್ಬೇಕು. ತುಂಬಾ ಸಲ ಡಾಕ್ಟರ್ಸ್ ಮಿಸ್ ಮಾಡ್ತಾರೆ, ಜನರಲ್ ಪ್ರಾಕ್ಟಿಷನರ್ಸ್.
ಹ್ಮ್ ಹ್ಮ್ ಸೊ ಈ ನೀವು ಹೇಳ್ದಂಗೆ ಅರ್ಲಿ ಡಿಟೆಕ್ಷನ್ ಇದೆಯಲ್ಲ, ಇದು ದೊಡ್ಡ ಚಾಲೆಂಜ್ ಇರುವಂಥದ್ದು.
ಹೌದು.
ಒಂದು ಅವೇರ್ನೆಸ್. ನಾವು ತುಂಬಾ ಕಡೆ ಎಲ್ಲ B P sugar regular check ಮಾಡ್ತಾ ಇರ್ತೀವಿ, ಆದ್ರೆ ಈ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಗಳು ತುಂಬಾ ಕಡಿಮೆ, ಕ್ಯಾನ್ಸರ್ ಅವೇರ್ನೆಸ್.
ಹ್ಮ್ ಹೌದು
ಸೊ ಇದರಿಂದನೇ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ ಸಾಯ್ತಾ ಇರುವಂಥದ್ದು.
ಹೌದು.
ಇದ್ರ ಜೊತೆಗೆ ನಾವು ಹೇಳ್ಬೇಕು, ಅದನ್ನ ಏನಾಗ್ಬಿಟ್ಟಿದೆ ಅಂದ್ರೆ ಸೊಸೈಟಿನಲ್ಲಿ ಕ್ಯಾನ್ಸರ್ ಆದ್ರೂ ಉಳಿಯೋದೇ ಇಲ್ಲ, ತುಂಬಾ ಕ್ರಾನಿಕ್ ಡ್ರೆಡೆಡ್ ಡಿಸೀಸ್ ಅಂತ ಒಂದು ಅದನ್ನ ಭೂತಾಕಾರವಾಗಿ ತೋರಿಸ್ತಾ ಇದೀವಿ.
ಹೌದು. ನಂಬಿಕೆ ಇದೆ. ಹ್ಮ್
ಮೋಸ್ಟ್ಲಿ ಇದು ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್ ಅನ್ನುವಂಥದ್ದು. ನಮ್ಮ ಇದರ ಸರ್ಕಾರದ ಮಟ್ಟದಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ನೀವು ಹೇಳ್ದಂಗೆ ಇಂಡಿವಿಜುವಲ್ ಆಗಿ ಮತ್ತು ಡಾಕ್ಟರ್ಸ್ ಇದರದ್ದೆಲ್ಲರದು ಒಂದು ರೆಸ್ ರೆಸ್ಪಾನ್ಸಿಬಿಲಿಟಿ ಇದೆ ಅನ್ನುವಂಥದ್ದು.
ಹೌದು.
ಇದ್ರ ಜೊತೆಗೆ ಈ
ಈಗ ನೀವು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರಿ, ಜನಗಳಿಗೆ ಒಂದು ನಂಬಿಕೆ ಆ, ಒಂದು ಏನಪ್ಪಾ ಅಂದ್ರೆ ಇದು ಕ್ಯಾನ್ಸರ್ ಅನ್ನೋದು not curable disease ಅಂತ. ಆಕ್ಚುಲಿ ಕ್ಯಾನ್ಸರ್ ಒಂದು ಕ್ಯೂರಬಲ್ ಡಿಸೀಸ್ ಇದು. ಆಕ್ಚುಲಿ ಅರ್ಲಿ ಡಯಾಗ್ನೋಸಿಸ್ ಆದ್ರೆ ಕ್ಯೂರ್ ಮಾಡ್ಬೋದು. ಸ್ಟೇಜ್ ಫೋರ್ ಅಲ್ಲಿ ಮಾತ್ರ ಕ್ಯೂರ್ ರೇಟ್ ತುಂಬಾ ಕಡಿಮೆ ಇರೋದು. ಈಗ ಬಿ ಪಿ, ಶುಗರ್ ಅವೆಲ್ಲ ಇನ್ಕ್ಯೂರಬಲ್ ಡಿಸೀಸಸ್. ನೀವು ಎಷ್ಟೇ ಏನ್ ಮಾ ಏನೇ ಮಾಡಿದ್ರು ನೈಂಟಿ ಪರ್ಸೆಂಟ್ ಅಲ್ಲಿ ಕ್ಯೂರ್ ಮಾಡೋದಕ್ಕಾಗಲ್ಲ. ಕೆಲವು ಕ್ಯೂರಬಲ್ ಇದೆ, ಬಟ್ ಮೋಸ್ಟ್ಲಿ ಕ್ಯೂರ್ ಮಾಡೋದಕ್ಕಾಗಲ್ಲ.
ನಾವು ಕ್ಯೂರಿಯಬಲ್ ಯಾವ್ದು ಕ್ಯೂರಿಯಬಲ್ ಆಗೋಲ್ಲ ಅದನ್ನ ಪದೇ ಪದೇ ಟೆಸ್ಟ್ ಮಾಡಿಸ್ತೀವಿ. ಯಾವ್ದು ಕ್ಯೂರಿಯಬಲ್ ಇದೆ ಅದನ್ನ ಮಾಡಿಸ್ತಾ ಇಲ್ಲ.
ಮಾಡ್ತಾ ಇದೀವಿ, ಮಾಡಿಸ್ತಾ ಇಲ್ಲ.
ಇದು ಒಂಥರ ವೈ ವಿಚಿತ್ರ ಸಮಸ್ಯೆ.
ಹೌದು, Cancer is a curable disease, ಅದ್ ಮರ್ತು ಬಿಡ್ತಾರೆ ಜನ.
curable. ಸೊ ಇದ್ರ ಜೊತೆಗೆ ಈ ಇತ್ತೀಚೆಗೆ ತುಂಬಾ ಜನ ಹೇಳ್ತಾ ಇದ್ದಾರೆ, ಕ್ಯಾನ್ಸರ್ ಬರೋದಕ್ಕೆ ನಮ್ಮ ಈಗ ಆಧುನಿಕ ಜೀವನ ಪದ್ಧತಿ, modern life style, food habits ಇದು ಕೂಡ ಕಾರಣ ಅಂತ.
ಹ್ಮ್
ಅದು ಹೇಗೆ ಕಾರಣ ಆಗುತ್ತೆ ಮತ್ತು ಹ್ಯಾಬಿಟ್ಸ್?
ಸಿ, ಇದು ಈಗ ಸೇಮ್ ನೀವೀಗ ನಾನು ನಿಮಗೆ ಅವಾಗ ವೆಹಿಕಲ್ ಅಥವಾ ಗಾಡಿದ ಎಕ್ಸಾಂಪಲ್ ಕೊಟ್ಟೆ. ಹಳೇದಾಗ್ತಾ ಆಗ್ತಾ ನೀವು ಈಗ ಗಾಡಿನ ನೀವು ಹಾಳು ಮಾಡ್ಬೇಕು ಅಂದ್ರೆ ಅಥವಾ ಚೆನ್ನಾಗಿ ಮೇಂಟೈನ್ ಮಾಡಬಾರ್ದು ಅಂದ್ರೆ ಏನೇನ್ ಮಾಡ್ತೀರಾ? ಕೆರೋಸಿನ್ ಹಾಕಿ ಓಡಿಸ್ಬೋದು, ರಫ್ ಆಗಿ ಓಡಿಸ್ಬೋದು ಗಾಡಿನ, ಕರೆಕ್ಟಾ? ರಾಂಗ್ ಫ್ಯೂಯಲ್, ಕೆರೋಸಿನ್ ಹೇಳಿದ್ರೆ ಪೆಟ್ರೋಲ್ ಗಾಡಿನಲ್ಲಿ ಡೀಸೆಲ್ ಹಾಕಿದ್ರೆ ಓಡಲ್ಲ, ಹಾಳಾಗತ್ತೆ, ರೈಟ್? ನೀವು ರಫ್ ರೋಡ್ ಅಲ್ಲಿ ಏನೇನೋ ಮಾಡಿ ಅದನ್ನ ಯೂಸ್ ಮಾಡ್ಬೋದು. ಸರ್ವಿಸಿಂಗ್ ರೆಗ್ಯುಲರ್ ಮಾಡಿಸದೇ ಇರ್ಬೋದು, ಅದು ಹಾಳಾಗತ್ತೆ.
ಅದನ್ನ ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಸಿಂಪಲ್ ಆನ್ಸರ್ ಅಷ್ಟೇ.
ಹ್ಮ್
ನಿಮ್ಮ ಈ ಗಾಡಿನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ರೆ
ಹ್ಮ್ ಹ್ಮ್ ಗಾಡಿ ಮೇಂಟೈನ್ ಮಾಡ್ದಂಗೆ ಬಾಡಿ ಮೇಂಟೈನ್ ಮಾಡ್ಬೇಕು.
ಅಷ್ಟೇ. So it last long enough. It is that is the best. ಇದು ನಿಮಗೆ ಅದಕ್ಕಿಂತ ಬೆಟರ್ ಎಕ್ಸಾಂಪಲ್ ಇಲ್ಲ. ನಿಮ್ಮ ಗಾಡಿನ ಹೇಗ್ ಚೆನ್ನಾಗಿ ಮೇಂಟೈನ್ ಮಾಡ್ತಿರೋ, ಕೆಲವು ಗಾಡಿನ ಮಾಡಲ್ಲ, so them you can't tell anything, but ಹೇಗೆ ಗಾಡಿ ಮೇಂಟೈನ್ ಮಾಡ್ತೀನೋ ಹಾಗೆ ನೀವು ಶರೀರ ಮೇಂಟೈನ್ ಮಾಡಿದ್ರೆ it will last you long enough.
ಹ್ಮ್
That is the most important thing.
ಹ್ಮ್. ಏ ನಾವು ಮಕ್ಕಳಿಗೆಲ್ಲ ಇವಾಗ ಸ್ಕೂಲ್ ಗೋಯಿಂಗ್ ಮಕ್ಕಳಿಗೆ ನೀವು ಜಂಕ್ ಫುಡ್ಸ್ ತಿಂತೀರಾ, ಈ ಥರದ್ದೆಲ್ಲ ಸಾಫ್ಟ್ ಡ್ರಿಂಕ್ಸು ಈ ಥರದ್ದು ಅದರದ್ದೆಲ್ಲ ತುಂಬಾ ಕಾರಣ ಆಗುತ್ತೆ.
ಹ್ಮ್ ಎಕ್ಸಾಕ್ಟ್, ಹೌದು
ಆಮೇಲೆ ಎಕ್ಸಸ್ ಯೂಸ್ ಆಫ್ ಪ್ಲಾಸ್ಟಿಕ್ ಇದು ಎಲ್ಲ ಇದೆ ಸರ್.
ಹೌದು ಹೌದು ಸಿ, ಈಗ ನೀವು ಈ ಶ್- ನಾವು ತಿನ್ನೋದು ಅಥವಾ ಈ ಹಲವಾರು ಈಗ ರುಟೀನ್ ಲೈಫ್ ಏನಿದೆಯೋ ಅದ್ರದ್ದು ಎಫೆಕ್ಟ್ ಅದ್ರ ಮೇಲೆ ಹೇಗಿರುತ್ತಪ್ಪ ಅಂತ ನಾವು ಮೊದಲೇ ಹೇಳೋದಕ್ಕಾಗಲ್ಲ, ಟು ಬಿ ಫ್ರ್ಯಾಂಕ್. ಇದೆಲ್ಲ ಅಸಂಪ್ಷನ್ಸ್. ಬಟ್ ಏನಪ್ಪ ನಮಗೆ ಗೊತ್ತು ಅಂದ್ರೆ ಇದು it is not natural, it is not normal ಅಂತ. For example, high sugar containing items, ಈಗ ನಿಮ್ ಸಾಫ್ಟ್ ಡ್ರಿಂಕ್ಸ್ ಅದರಲ್ಲಿ ಅರ್ಧ ನೀವು ಶುಗರೇ ಇರುತ್ತೆ.
ಹ್ಮ್
It is harmful, it is very clearly harmful.
ಹ್ಮ್
ಈಗ ಫ್ರೈಡ್ ಐಟಮ್ಸ್, ಪ್ರೋಸೆಸ್ಡ್ ಫುಡ್ಸ್ ಅಂತೀವಿ, ಫ್ರೈಡ್ ಐಟಮ್ಸ್ ಆಗಲಿ, ಸಾಸೇಜಸ್ ಅವೆಲ್ಲ ಅವೆಲ್ಲ they are harmful, definitely, clearly we can see they are harmful.
ಹ್ಮ್
ಕೆಲವು ನಮಗೆ ಡೌಟ್ಫುಲ್ ಇರುತ್ತೆ, ಇದು ಒಳ್ಳೇದೋ ಅಲ್ವೋ ಅಂತ. That is not very clearly there. But ನೀವೀಗ You know ಇವೆಲ್ಲ these things which I mention, they are very very clearly harmful. We know that you know they are dangerous. ಹಾಗೆ ಸೊ ಫುಡ್ ಐಟಮ್ಸ್ ಅಲ್ಲಿ there are many things, but ಏನಾಗುತ್ತೆ, ನೀವೀಗ ಮಕ್ಕಳಿಗೆ ಹೈ ಕ್ಯಾಲರಿ, ಹೈ ಸಾಲ್ಟ್ ಮತ್ತೆ ಹೈ ಫ್ಯಾಟ್ ಕಂಟೆಂಟ್ ಇರೋದು, ಹೈ ಶುಗರ್ ಇರೋದು, you are continuously starting from very young age. ಈಗ ನಮಗೆ ಅಟ್ಲೀಸ್ಟ್ ಏನಾಗಿದೆ, ಫಾರ್ಟಿ ಇಯರ್ಸ್ ಆಫ್ ಏಜ್ ಅಥವಾ ತರ್ಟಿ ಇಯರ್ಸ್ ವರೆಗೂ ನಮ್ಗೆ ಈ ಆಕ್ಸಸ್ ಇರಲಿಲ್ಲ. Probably for the past twenty five thirty years is when ನಮ್ಗೆ ಸ್ವಲ್ಪ ಸ್ವಲ್ಪ ಆಕ್ಸೆಸ್ ಸಿಗ್ತಾ ಇದೆ ಇಂಥ ಈ ಹೈ ಕ್ಯಾಲರಿ ಡಯಟ್ ಅವೆಲ್ಲ. ಬಟ್ ಈ ಮಕ್ಳಿಗೆಲ್ಲ ಇವಾಗಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ. So we don't know what is the repercussions of it, nobody knows. But if you look at ಈಗ ವೆಸ್ಟರ್ನ್ ಕಂಟ್ರೀಸ್ ಇದೆಲ್ಲ ನೋಡಿದ್ರೆ ಅಲ್ಲಿ ಡಯಾಬಿಟಿಸ್ ಇವೆಲ್ಲ ತುಂಬಾ ಜಾಸ್ತಿ ಇದೆ ಮಕ್ಕಳಲ್ಲೂ. So we don't know how this will reper give effect, but we know it is bad. ಹಾಗೆ ಸೊ ಬ್ಯಾಡ್ ಏನಾಗುತ್ತೆ ಅಂದ್ರೆ ಇದೆಲ್ಲ diseases, sugar, cancer, heart diseases, it will everything will come.
ಅದ್ರ ಜೊತೆಗೆ ಪ್ಲಾಸ್ಟಿಕ್ ಯೂಸು, ಪೊಲ್ಯೂಷನ್ ಲಂಗ್ ಕ್ಯಾನ್ಸರ್ಗೆ ಅದಕ್ಕೆಲ್ಲ ಕಾರಣ.
ಹೌದು,
ಸೊ ಇದು
ಆಗಬಹುದು, ಇರಬಹುದು ಅಂತ ಹೇಳ್ಬೋದು ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಯಾರು ಹೇಳೋದಕ್ಕಾಗಲ್ಲ.
ಸೊ ಇದ್ರ ಜೊತೆಗೆ ಸರ್, ಈಗ ನಾವು ಕ್ಯಾನ್ಸರ್ ಅಂತ ಬಂದಾಗ ಮೇನ್ ಆಗಿ ಎಲ್ಲರೂ ಚರ್ಚೆ ಮಾಡುವಂಥದ್ದು ಈ ಲಂಗ್ ಕ್ಯಾನ್ಸರ್, ಅದ್ರ ಜೊತೆಗೆ ಲೇಡೀಸ್ ಅಂತ ಬಂದಾಗ ಬ್ರೆಸ್ಟ್ ಕ್ಯಾನ್ಸರ್, ಈ ತರದ ಒಂದಿಷ್ಟು ನಾವು ಐಡೆಂಟಿಫೈ ಮಾಡ್ತೀವಿ.
ಹ್ಮ್ ಹೌದು
ಬಟ್ ಇದಲ್ದೇ ತುಂಬಾ ವೆರೈಟಿ ಆಫ್ ಕ್ಯಾನ್ಸರ್ಗಳಿದೆ ಅಂತ.
ಹೌದು.
ಸೊ ಅದು ಯಾವ್ಯಾವ್ದಿದೆ, ಅದಕ್ಕೆ ಹೇಗೆ ಬರುತ್ತೆ ಮತ್ತು ಅದನ್ನು ಹೇಗೆ ನಾವು ಅರ್ಲಿ ಡಿಟೆಕ್ಷನ್ ಮಾಡ್ಬೋದು, ಅಂದ್ರೆ ಡಾಕ್ಟರ್ಸ್ ಹತ್ರ ಬರ್ಬೋದು ಅಂತ.
ನೀವು ಎಸ್ಸೇ ಕ್ವಶನ್ ಕೇಳಿದಿರ ಇದು. ಸಿ, ಈ ಮುಖ್ಯ ಏನಪ್ಪಾ ಅಂದ್ರೆ what is most common ಅಂತ. ಸೊ ನಾವು ಯಾವುದೇ ಈಗ ಸ್ಟ್ರಾಟಜಿ, ಯಾವುದೇ ಇದನ್ನ ಪ್ರಿವೆಂಟಿವ್ ಸ್ಟ್ರಾಟಜಿ ಅಂತ ಏನ್ ಡೆವಲಪ್ ಮಾಡ್ತೀವೋ ಅದರಲ್ಲಿ ಯಾವಾಗ್ಲೂ ನಾವು ಮೋಸ್ಟ್ ಕಾಮನ್ ಏನಿದೆಯೋ ಅದಕ್ಕೆ ಮಾಡ್ ಮಾಡ್ಬೋದೇ ಹೊರತು ಅನ್ಕಾಮನ್ ಇದಕ್ಕೆ ಮಾಡೋದಕ್ಕಾಗಲ್ಲ, ಅದು ಸಾಧ್ಯವೇ ಇಲ್ಲ ಮಾಡೋದಕ್ಕೆ. ಸೊ ಏನ್ ಸ್ಕ್ರೀನಿಂಗ್ ಸ್ಟ್ರಾಟಜೀಸ್ ಅಥವಾ ಅರ್ಲಿ ಡಿಟೆಕ್ಷನ್ ಸ್ಟ್ರಾಟಜೀಸ್ ಅಂತ ಏನ್ ಮಾಡ್ತೀವೋ ಅದೆಲ್ಲ ನಾವು ಮಾಡಿರೋದು ಈ ಕಾಮನ್ ಕ್ಯಾನ್ಸರ್ಸ್ ಅಂದ್ರೆ ಈಗ ಫೀಮೇಲ್ಸ್ ಅಲ್ಲಿ, ಲೇಡೀಸ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಯೂಟ್ರಸ್ ಕೆಳಭಾಗದಲ್ಲಿ ಬರುವಂತ ಕ್ಯಾನ್ಸರ್, ಇದಕ್ಕೆಲ್ಲ ಪ್ರಿವೆಂಟಿವ್ ಸ್ಟ್ರಾಟಜೀಸ್ ಇದೆ. ಅಂದ್ರೆ ಅರ್ಲಿ ಡಿಟೆಕ್ಷನ್ ಸ್ಟ್ರಾಟಜೀಸ್ ಅಂದ್ರೆ ಬೇಗ ಕಂಡುಹಿಡಿಯೋದಕ್ಕೆ ಅಥವಾ ಈವನ್ ಪ್ರಿವೆಂಟ್ ಮಾಡೋದಕ್ಕೆ. ಹಾಗೆ ಜನರಲ್ ಈಗ ನೋಡಿದ್ರೆ ಕೋಲನ್ ಕ್ಯಾನ್ಸರ್ ಇದೆ, ಪ್ರಾಸ್ಟೇಟ್ ಕ್ಯಾನ್ಸರ್ಸ್ ಇದೆ ಜೆಂಟ್ಸ್ ಅಲ್ಲಿ, ಕೋಲನ್ ಇಬ್ರಿಗೂ ಲೇಡೀಸ್ಗೂ ಜೆಂಟ್ಸ್ಗೂ ಮಾಡ್ಬೋದು. ಸೊ ಇವೆಲ್ಲ ಇದೆ. ಈಗ ಮ್ಯಾಮೋಗ್ರಫಿ ಲೇಡೀಸ್ಗೆ. So these are preventive or early detection strategies ಅಂತೀವಿ. ಸೊ ಇವೆಲ್ಲ ಮಾಡಿ ನಾವು ಕ್ಯಾನ್ಸರ್ನ ಸ್ಟಾರ್ಟ್ ಆಗೋ ಮುಂಚೆನೂ ಕಂಡುಹಿಡಿಬೋದು.
ಹ್ಮ್ ಸಿಂಪ್ಟಮ್ಸ್.
ಸ್ಟಾರ್ಟ್ ಆದ್ಮೇಲೆ ಅದು ಸಿಂಪ್ಟಮ್ಸ್ ಅಲ್ಲ, ಅರ್ಲಿ ಸೈನ್ಸ್. ಸಿಂಪ್ಟಮ್ಸ್ ಅಂದ್ರೆ ಪೇಷಂಟ್ ನನಗೆ ಈಗ ಆಗ್ತಾ ಇದೆ ಅಂತ ಬರೋದು.
ಹ್ಮ್
ಇದರಲ್ಲಿ ನಾವು ಕ್ಯಾನ್ಸರ್ನ ನಿಮ್ಮ ಈ ಏನಂತೀವಿ, ಫಸ್ಟ್ ಸ್ಟಾರ್ಟ್ ಆಗೋ ಮುಂಚೆನೆ ಕಂಡು ಹಿಡಿದು ಬಿಟ್ಟು ಅದನ್ನು ಟ್ರೀಟ್ ಮಾಡ್ಬಿಡ್ಬೋದು ಮ್ಯಾಮೋಗ್ರಫಿನಲ್ಲಿ. ಮತ್ತೆ ಇದರಲ್ಲಿ ಕ್ಯಾನ್ಸರ್ ಸ್ಟಾರ್ಟ್ ಇರ್ಬೇಕು ಆಗ ಆಗ್ಬೇಕು ಅಂತ ಇಲ್ಲ, ಅದ್ರ ಮುಂಚೆನೆ ಕಂಡು ಹಿಡಿದು ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಮ್.
ಸೊ ಅದು ಸ್ಟೇಜ್ ಝೀರೋ ಅಂತ ಇದೆ ಈ ಕ್ಯಾನ್ಸರ್ಸ್ ಅಲ್ಲಿ. ಸೊ ಅದ್ರಲ್ಲಿ ಹೇಗಪ್ಪ ಅಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಇದೆ. ಸೊ ಅದನ್ನ ಕಂಡು ಹಿಡಿದ್ಬಿಟ್ಟು ಅದನ್ನ ತೆಗೆದ್ಬಿಟ್ರೆ ಮುಗಿದೋಯ್ತು. ಬ್ರೆಸ್ಟ್ ಅಲ್ಲಿ ಮತ್ತೆ ಕೋಲನ್ ಅಲ್ಲಿ ಅದು ಮಾಡ್ಬೋದು. ಸೊ ಅದು ಇಂಪಾರ್ಟೆನ್ಸ್ ಇರೋದು ಸ್ಕ್ರೀನಿಂಗ್ ಅಲ್ಲಿ.
ಸೊ ಇದ್ರ ಜೊತೆಗೆ ಆ, ಈ ಪ್ರಮು ಈ ಕ್ಯಾನ್ಸರ್ ಅಂತ ಬಂದಾಗ ಇವು ಪ್ರಮುಖವಾಗಿ ನಾವು ಚರ್ಚೆ ಮಾಡ್ತೀವಿ. ಇದಲ್ಲದೆ ಇನ್ನೂ ಬೇರೆ ಬೇರೆ ತರದ ಕ್ಯಾನ್ಸರ್ಗಳು ನಾವು ಆ, ಎಷ್ಟೋ ಜನರಿಗೆ ಅದು ಹೆಸರೇ ಗೊತ್ತಿರಲ್ಲ, ಆಮೇಲೆ ಅದು ಹೇಗೆ ಬರುತ್ತೆ ಅಂತಲೂ ಗೊತ್ತಿರಲ್ಲ.
ಹ್ಮ್.
ತುಂಬಾ ವೆರೈಟಿ ಆಫ್ ಕ್ಯಾನ್ಸರ್ಸ್ ಇದೆ. ಈಗ ಬ್ಲಡ್ ಕ್ಯಾನ್ಸರ್ ಅದು ಎಲ್ಲ ತರದ ತುಂಬಾ ಅದು ರೇರ್ ಆಗಿ ಬರುವಂತದ್ದು.
ಹೌದು. ಹೌದು.
ಬಟ್ ಆದ್ರೂ ಜನರಿಗೆ ಅದು ಹೇಗೆ ಬರುತ್ತೆ, ಅದಕ್ಕೆ ಏನು ಸಿಂಪ್ಟಮ್ಸ್ ಹೇಗೆ ಮಾಡೋದು?
ಇಲ್ಲ ನೋಡಿ, ಅದಕ್ಕೆ ನಿಮಗೆ ಸಿ ತಲೆಯಿಂದ ಸ್ಕ್ಯಾಲ್ಪ್ ಅಂದ್ರೆ ಈ ಚರ್ಮ, ತಲೆ ಚರ್ಮದಿಂದ ಹಿಡಿದು ಟೋವರೆಗೂ ಕ್ಯಾನ್ಸರ್ಗಳಿದೆ.
ಹ್ಮ್.
ಸೊ ಈಗ ನಾನ್ ನಿಮಗೆ ಅದನ್ನ ಆನ್ಸರ್ ಮಾಡಕ್ ಹೋದ್ರೆ ಅದು ಫುಲ್ ಎಸ್ಸೆ ಕ್ವಶನ್ ಆಗತ್ತೆ.
ತುಂಬಾ ಹ್ಮ್.
ಅದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ನಿಮಗೆ ಮೋ ನಮಗ್ ಏನ್ ಗೊತ್ತಿರ್ಬೇಕಪ್ಪ ಅಂದ್ರೆ ಕಾಮನ್ ಕ್ಯಾನ್ಸರ್ಸ್ ಬಗ್ಗೆ ಗೊತ್ತಿರ್ಬೇಕೇ ಹೊರತು ಅನ್ಕಾಮನ್ ಬಗ್ಗೆ ನಾವು ಯೋಚನೆ ಮಾಡ್ಬಿಟ್ಟು ಏನು ಯೂಸ್ ಆಗೋದಿಲ್ಲ.
ಹ್ಮ್.
ಯಾಕಂದ್ರೆ uncommon, rare things are very rare.
ಹ್ಮ್.
ಅದನ್ನ ನೀವು ಐಡಿಯಲ್ ಆನ್ಸರ್ ಅದಕ್ಕೆ ಏನಪ್ಪಾ ಅಂದ್ರೆ ನಿಮ್ಮ ಶರೀರದಲ್ಲಿ ನಿಮಗೆ ಏನೇ ಹೊಸದಾಗಿ ಕಾಣಿಸ್ಕೊಂಡ್ರು ಫಸ್ಟ್ ಡಾಕ್ಟರ್ ಹತ್ರ ಹೋಗಿ.
ಹ್ಮ್.
That is the advice. ಯಾವುದೇ ಹೊಸ ಪ್ರಾಬ್ಲಮ್, ಈಗ ಬಾಯಲ್ಲಿ ಒಂದು ಗಾಯ ಕಾಣಿಸ್ಕೊತು, oral cancer is very common.
ಹ್ಮ್.
ಬಾಯಲ್ಲಿ ಓ- ಗಾಯ ಕಾಣಿಸ್ಕೊಂತು, ಅದು ತ್ರೀ ವೀಕ್ಸ್ ವರೆಗೂ ಕಾಣಿಸ್ ಗುಣ ಆಗ್ಲಿಲ್ಲ, ಡಾಕ್ಟರ್ ಹತ್ರ ಹೋಗಿ.
ಹ್ಮ್.
ಯಾಕಂದ್ರೆ it is requires diagnosis.
ಹ್ಮ್.
ಏನೋ ಒಂದು ಗೆಡ್ಡೆ ಹೊಸದಾಗಿ ಎಲ್ಲೋ ಒಂದು ಕಾಣಿಸ್ಕೊತು, ತ್ರೀ ವರ್ಗ್ ವೀಕ್ಸ್ ವರ್ಗೂ ಹೋಗ್ಲಿಲ್ಲ, ಡಾಕ್ಟರ್ ಹತ್ರ ಹೋಗಿ.
ಹ್ಮ್. ಹ್ಮ್. ಹ್ಮ್.
ಜ್ವರ ಕಂಟಿನ್ಯೂಸ್ ಬರ್ತಾ ಇದೆ, ಅದು ಹೋಗೇ ಹೋಗ್ತೀರಾ ಜ್ವರಕ್ಕೆ, ಕರೆಕ್ಟ್ ತಾನೆ?
ಹ್ಮ್.
ಎಲ್ಲರೂ ಹೋಗ್ತಾರೆ. ತ್ರೀ ವೀಕ್ಸ್ ಆದ್ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಡೀಪರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. That is because it can be leukemia. ನೀವು ಬ್ಲಡ್ ಕ್ಯಾನ್ಸರ್ ಹೇಳಿದ್ರಲ್ಲ, ಪಾಸಿಬಿಲಿಟೀಸ್ ಇದೆ.
ಹ್ಮ್. ಹ್ಮ್.
ಸೊ ಅದನ್ನ ರೂಲ್ ಔಟ್ ಮಾಡೋದಕ್ಕೆ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಹಾಗೇನೆ ಸೊ ನಮ್ಮ ಗೈಡ್ಲೈನ್ಸ್ ಏನಪ್ಪಾ ಅಂದ್ರೆ, ನಾನ್ ಇನ್ಫ್ಯಾಕ್ಟ್ ನಾನೊಂದು ಬುಕ್ ಬರ್ದೀನಿ ಕ್ಯಾನ್ಸರ್ ಇದ್ರ ಮೇಲೆ. ಸೊ ಅದು ಇಂಗ್ಲಿಷಲ್ಲಿದೆ, ಬಟ್ ಅದರಲ್ಲಿ ನಾನು ಅದೇ ಡಿಸ್ಕಸ್ ಮಾಡಿರೋದು, ಎನಿಥಿಂಗ್, ಯಾವುದೇ ಹೊಸ ಸಿಂಪ್ಟಮ್ ಆಗ್ಲಿ ಸೈನ್ ಆಗ್ಲಿ, ಏನೋ ಒಂದು ಎಲ್ಲೋ ಒಂದ್ ಕಡೆ ಗೆಡ್ಡೆ ಕಾಣಿಸ್ಕೊತು, ಎಲ್ ಏನೋ ಒಂದು ಚೇಂಜ್ ಬಂತು, ಕಲರ್ ಚೇಂಜ್ ಬಂತು, ಹೊಸ ಮಚ್ಚೆ ಬಂತು,
ಹ್ಮ್. ಇದು ಸ್ಕಿನ್ ಕ್ಯಾನ್ಸರ್ ಆಗಿ
ಹಾ, ಇರ್ಬೋದು. ಸೊ ನೀವು ಡಯಾಗ್ನೋಸ್ ಮಾಡಕ್ಕಾಗಲ್ಲ, you have to go to the expert.
Hmm.
See, ಕೆಲವೊಮ್ಮೆ ನಿಮ್ಗೆ ಅಯ್ಯೋ ಇಷ್ಟಕ್ಕೆಲ್ಲ ಹೋಗ್ಬೇಕಾ ಅಂತ ಅನ್ನಿಸ್ಬೋದು, but yeah, sometimes it is better to go and show. ಯಾಕಂದ್ರೆ ಅದು ನೋಡ್ದೆ ಯಾರು ಹೇಳಕ್ ಆಗಲ್ಲ, ಎಕ್ಸ್ಪರ್ಟ್ ನೋಡ್ಲೇಬೇಕು ಅದನ್ನ.
ಸೊ ಡೈಗ್ನೋಸ್ಟಿಕ್ ಸೈಡ್ ಆಫ್ ಇದೆಯಲ್ಲ, ಅದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬೇಕು.
ಹೌದು, ಸೆಲ್ಫ್ ಡಯಾಗ್ನೋಸಿಸ್ ಮಾಡೋದು ತಪ್ಪು.
ಡಯಾಗ್ನೋಸ್ ಮಾಡೋದು, ಹಾಂ ಹಾಂ ಸೆಲ್ಫ್ ಡಯಾಗ್ನೋಸ್ ಮಾಡೋದು, ಗೂಗಲ್ ಸರ್ಚ್ ಮಾಡೋದು, ಇದೆಲ್ಲ
ಸೆಲ್ಫ್ ಡಯಾಗ್ನೋಸ್ ಮಾಡಿದ್ರೆ ನಿಮ್ಗೆ ಹೌದು ಮಾಡಬಾರ್ದು. ಗೂಗಲ್ ಅಲ್ಲಿ ನೀವು ಏನೇ ಸರ್ಚ್ ಮಾಡಿದ್ರು ಅದ್ರಲ್ಲಿ ಕ್ಯಾನ್ಸರೇ ಬರುತ್ತೆ.
ಹ್ಮ್
ಅದ್ ಏನಕ್ಕಪ್ಪ ಅಂದ್ರೆ, ಸಿ it's simple logic, ಅದ್ ಪಾಸಿಬಿಲಿಟಿ ಆಫ್ ಕ್ಯಾನ್ಸರ್ ಇದೆ ಎಲ್ಲಾದ್ರಲ್ಲೂ.
ಹ್ಮ್
ಈಗ ನಾನೇ ಹೇಳದ್ನಲ್ಲ, there is no separate symptom for cancer.
hmm ಹ್ಮ್
ಅರ್ಥ ಆಯ್ತಲ್ಲ ನಿಮ್ಗೆ? ಈಗ ಮೂಗಲ್ಲಿ ಕ್ಯಾನ್ಸರ್ ಇದೆಯಾ, ಮೂಗಲ್ಲಿ ಮೂಗ್ ಸುರಿಯುತ್ತೆ, ಮೂಗಲ್ಲಿ ರಕ್ತ ಬರುತ್ತೆ.
ಹ್ಮ್ ಹ್ಮ್
ಅದ್ ನಿಮಗೆ ಕೋಲ್ಡ್ ಅಲ್ಲೂ ಬರ್ಬೋದು, ಏನೋ ಒಂದು ಬಿನೈನ್ ಕಂಡೀಷನ್ ಇದ್ರೂ ಬರ್ಬೋದು, ಮೂಗೊಳಗಡೆ ಕ್ಯಾನ್ಸರ್ ಇದ್ರೂ ಬರ್ಬೋದು.
ಹ್ಮ್ ಹ್ಮ್
ಸೊ ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಬ್ಲೀಡಿಂಗ್ ಫ್ರಮ್ ನೋಸ್ ಕ್ಯಾನ್ಸರ್ ಕೊಡ್ಲೇಬೇಕದು.
ಹ್ಮ್ ಹ್ಮ್ hmm Hmm ಸೊ ಜನ ಭಯ ಬಿದ್ದ್ಬಿಡ್ತಾರೆ ಅದು.
How will it not give? Correct ತಾನೆ? ಹಾ, ಮೋಷನ್ ಅಲ್ಲಿ ರಕ್ತ ಇದೆ.
ಹ್ಮ್ ಎಷ್ಟೋ ಸರ್ತಿ ಎಕ್ಸೆಸ್ ಆಫ್ ಹೀಟ್ಗೂ ಆಗಿರುತ್ತೆ
ಎಕ್ಸಸ್ ಆಫ್ ಹೀಟ್ ಅನ್ನೋ ಕಾನ್ಸೆಪ್ಟ್ ಇಲ್ಲ ಮೆಡಿಸನ್ ಅಲ್ಲಿ ಅದ್, ಬಟ್ ಹೌದು.
ನಮ್ಮ ಜನರಲ್ ಪಬ್ಲಿಕ್ ಅಲ್ಲಿ ಅದು ಇದೆ.
ಸೊ ಅದು ಆ ಸಿಂಪ್ಟಮ್ ನೀವು ಹುಡುಕಿದ್ರೆ ಬ್ಲೀಡಿಂಗ್ ಫಾರ್ ಇದು it will give, it has to give because that is a known symptom of ಇದು.
ಹ್ಮ್ ಹ್ಮ್ hmm ಸೊ ಇದ್ರ ಜೊತೆಗೆ ನಾವು ಕ್ಯಾನ್ಸರ್ ಅಂತ ಬಂದಾಗ ಒಂದು ನೀವು ಹೇಳ್ದಂಗೆ ಅರ್ಲಿ ಡಯಾಗ್ನೋಸ್ ಮಾಡಬೇಕು, ಅದು ಡಿಟೆಕ್ಷನ್ ಆಗಬೇಕು, ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲು ಇದೆಲ್ಲ ಅದಕ್ಕೆ ಕಾರಣ.
ಹ್ಮ್
ಇನ್ನೊಂದು ಕಡೆ ಒಂದು ಆ ಹಂತ ದಾಟಿ ಡಿಸೀಸು ಒಂದು ಹಂತಕ್ಕೆ ಬಂದ್ಬಿಟ್ಟಿರುತ್ತೆ, ಸ್ಟೇಜ್ಗಳು ಆಗ್ಬಿಡುತ್ತೆ, ಸೆಕೆಂಡ್ ಸ್ಟೇಜು ಆ ಥರ ಭಾಳ ಗಂಭೀರ ಸ್ವರೂಪ ಪಡೆದಾಗ ಜನ ಬರ್ತಾರೆ ಡಾಕ್ಟರ್ಸ್ ಹತ್ರ, ಹಾಸ್ಪಿಟ್ಲಿಗೆ ಬರ್ತಾರೆ.
ಹ್ಮ್
ಅವಾಗ ಎಲ್ಲರೂ ಹೇಳುವಂಥದ್ದು ಈ ಕ್ಯಾನ್ಸರ್ ಟ್ರೀಟ್ಮೆಂಟು ತುಂಬ ಭಯಾನಕವಾಗಿರುತ್ತೆ, ತುಂಬ ಹಿಂಸೆ, ತುಂಬ ನೋವಾಗುತ್ತೆ, ಆ ಕಿಮೋಥೆರಪಿ ಎಲ್ಲ ಇಮ್ಯಾಜಿನೇ ಮಾಡೋಕ್ಕಾಗಲ್ಲ, ತುಂಬ ಪೇನ್ ಆಗುತ್ತೆ ಅನ್ನುವಂಥದ್ದು ಒಂದಿದೆ. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋಣ, ನೆಕ್ಸ್ಟ್ ಎಪಿಸೋಡಲ್ಲಿ ಅದ್ರ ಬಗ್ಗೆ ವಿವರವಾಗಿ ಮಾತಾಡೋಣ. ಈ ಇದು ಕ್ಯಾನ್ಸರ್ ಟ್ರೀಟ್ಮೆಂಟು ತುಂಬ ನೋವು ಕೊಡುತ್ತೆ ಅನ್ನುವಂಥದ್ದು ಇದೆಯಲ್ಲ, ಅದು ಜನರಲ್ ಪರ್ಸೆಪ್ಷನ್ ಇರುವಂಥದ್ದು, ಅದು ನಿಜಾನ ಅಂತ ಅಷ್ಟೇ.
ಹ್ಮ್ ಯಾವುದೇ ಟ್ರೀಟ್ಮೆಂಟ್ ಯಾವುದೇ ಟ್ರೀಟ್ಮೆಂಟ್ ನಿಮ್ಮ ಇದರಲ್ಲಿ ನೋವಿಲ್ಲದೆ ಇರೋದಿಲ್ಲ. ಯಾಕೆಂದ್ರೆ ನಿಮಗೆ ಟ್ರೀಟ್ಮೆಂಟ್ ಬಿಡಿ, ನೀವು ಏನೇ ಅಚೀವ್ ಮಾಡ್ಬೇಕಾದ್ರೂ ಅದಕ್ಕೆ ನೋವು ಅನುಭವಿಸ್ಲೇಬೇಕು, ಅನು ನೋವು ಇದ್ದೇ ಇರುತ್ತೆ. ಕರೆಕ್ಟ್ ತಾನೆ? ಈಗ ನೀವು ತಿರುಪತಿ ಬೆಟ್ಟ ಹತ್ಕೊಂಡು ಹೋಗ್ಬೇಕಂದ್ರೂ ನೋವಿದೆ, ಇದೆ ತಾನೆ?
ಹ್ಮ್ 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 ಹ್ಮ್
ನೋವು ಆಗೇ ಆಗತ್ತೆ. ಸೊ ನಿಮಗೆ ಫೈನಲಿ ಏನ್ ಅಚೀವ್ ಮಾಡ್ಬೇಕು ಅದನ್ನ ನೀವು ಅಚೀವ್ ಮಾಡ್ಬೇಕಾದ್ರೆ ಅದಕ್ಕೆ ನೋವಿದೆ. ಈಗ ಏನಪ್ಪಾ ಮಾಡ್ಬೋದು ಅಂದ್ರೆ, ನಮ್ಮ ಮೆಡಿಕಲ್ ಅಲ್ಲಿ ನಿನ್ನೆ ಇದ್ದ ಟ್ರೀಟ್ಮೆಂಟ್ ಇವತ್ತಿಲ್ಲ, ಈಗ there is a change. So ಸಿಂಪ್ಟಮ್ಸ್ಗಾಗ್ಲಿ ಅದಕ್ಕೆಲ್ಲ ಕನ್ ಇದು ಕಂಟ್ರೋಲ್ ಮಾಡೋದಕ್ಕೆ ಫೆಸಿಲಿಟೀಸ್ ಇದೆ.
ಹ್ಮ್
ಈಗ ನೀವು ಕೀಮೊಥೆರಪಿ ನೋವು ಅಂತ ಹೇಳಿದ್ರೆ ನೋವು ಏನಕ್ಕಾಗತ್ತೆ? ಚುಚ್ಚಬೇಕದು, ಇಂಜೆಕ್ಷನ್.
ಹ್ಮ್ ಹ್ಮ್
ಅದು ಇಂಜೆಕ್ಷನ್ ಕೊಡುವಾಗ ನೋವಾಗುತ್ತೆ. ಬಟ್ ಈಗ ಕೀಮೋ ಪೋರ್ಟ್ ಅಂತ ಹಾಕ್ತೀವಿ ಇಲ್ಲಿ. ಸೊ ಅದ್ರಲ್ಲಿ ಏನಿಲ್ಲ, ನೋವು ಡೈರೆಕ್ಟ್ ಆಗಿ ಇದು ಪ್ರಿಕ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಅದಕ್ಕೆ ಕೊಡ್ತೀವಿ, ನೋ ಇಂಜೆಕ್ಷನ್ಸ್, ಇಲ್ಲಿ ಪ್ರಿಕ್ಕಿಂಗ್ ಇರೋದಿಲ್ಲ.
ಹ್ಮ್
ಸೊ ಆ ನೋವನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ದೀವಿ. ಸೊ ಅದೆಲ್ಲ ಕಡೆ ಅವೈಲೇಬಲ್ ಇದೆ.
ಹ್ಮ್
ಕೀಮೋಪೋರ್ಟ್ ಅನ್ನೋ ಡಿವೈಸ್ ನಾವು ಹಾಕ್ತಾ ಇರ್ತೀವಿ ರೆಗ್ಯುಲರ್ ಆಗಿ, ಡೈಲಿ ಹಾಕ್ತೀವಿ ತುಂಬಾ ಪೇಷಂಟ್ಸ್ಗೆ.
ಹ್ಮ್ ಹ್ಮ್
ಸೊ ಈ ತರ ಚೇಂಜ್ ಇನ್ ಟೆಕ್ನಾಲಜಿಯಿಂದ ತುಂಬಾ ಚೇಂಜಸ್ ಬಂದಿದೆ. ಈಗ ನ್ಯೂವರ್ ಮೆಡಿಕೇಶನ್ಸ್ ಬರ್ತಾ ಇದೆ, ಅದರಲ್ಲಿ ಸಿಂಪ್ಟಮ್ಸ್ ತುಂಬಾ ಕಡಿಮೆ ಬರ್ ಇದೆ. ಸೊ ಈಗ ಹಲವಾರು ಚೇಂಜಸ್ ಆಗ್ತಾ ಇರುತ್ತೆ. ಬಟ್ ಈ ಟೆಕ್ನಾಲಜಿ ಮತ್ತೆ ಟೆಕ್ನಿಕ್ಸ್ ಇಂದ ತುಂಬಾ ಚೇಂಜಸ್ ಬರ್ತಾ ಇದೆ ಓವರ್ the years. So ಈಗ ನಿಮಗೆ ಇಪ್ಪತ್ತು ವರ್ಷ ಇದ್ದ ಮುಂಚೆ ಇದ್ದ ಪ್ರಾಬ್ಲಮ್ಸ್ ಇವಾಗ ಇಲ್ಲ. That things have changed ಹಾಗೆ.
Advance treatment ಬಂತು.
Advance treatments and technology techniques ಎಲ್ಲ ಬರ್ತಾ ಇರುತ್ತೆ. ಸೊ ಆ ಚೇಂಜಸ್ ಇಂದ you get a better outcome. Symptoms will be symptoms are better ಹಾಗೆ.
ಸೊ ಇದರಲ್ಲಿ ತುಂಬಾ ಅಂದ್ರೆ ಈಗ ರೋಬೋಟಿಕ್ ಟ್ರೀಟ್ಮೆಂಟ್ಸು ಈ ಥರದ್ದೆಲ್ಲ ತುಂಬಾ ಇದೆ. ಸೊ ಅದ್ರ ಬಗ್ಗೆ ನಾವು ಮುಂದಿನ ನಮ್ಮ ಸಂಚಿಕೆಯಲ್ಲಿ ವಿವರವಾಗಿ ಮಾತಾಡೋಣ. ಆ, ಇಲ್ಲಿವರೆಗೂ ತಾವು ಸಾಕಷ್ಟು ಮಾಹಿತಿಯನ್ನ ಜನರಲ್ ಪಬ್ಲಿಕ್ಗೂ ಕೂಡ ಒಂದು ಅವೇರ್ನೆಸ್ ಆಗ್ಬೇಕನ್ನುವಂಥ ದೃಷ್ಟಿಯಿಂದ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀರಾ. Thank you sir.
Thank you, thank you very much.
ಇದು Doctor Sandeep Nayak ಅವರ ಮಾತು. ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಬಗ್ಗೆ ಇನ್ನಷ್ಟು ನಾವು ವಿಸ್ತೃತವಾದಂಥ ಮಾಹಿತಿಯನ್ನು ಅವರಿಂದ ಪಡೆಯೋಣ. ನಮ್ಮ ಜೊತೆಗೆ ಸಿದ್ಲಿಂಗ ಸ್ವಾಮಿ ಅವರು ಕೂಡ ಇದ್ರು. ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ನಮಸ್ಕಾರ.
ಮೇಘಾ ಸೋಲಾರ್ ಎನರ್ಜಿ ಸೊಲ್ಯೂಷನ್ಸ್ ಸುಲಭ ಲಭ್ಯ, ಕೈಗೆಟುಕುವ, ಸ್ವತಂತ್ರ, ಸುಸ್ಥಿರ ಭವಿಷ್ಯದ ಗ್ರೀನ್ ಎನರ್ಜಿ ಉಪಾಯ. ನಿರಂತರ ಉಚಿತ ನೀರಾವರಿಗೆ Megha solar pump set, rooftop solar, solar C C camera ಮತ್ತು ಸೋಲಾರ್ ಬೀದಿ ದೀಪಗಳು, ಡ್ರಿಪ್, ಸ್ಪ್ರಿಂಕ್ಲರ್, ಇರಿಗೇಷನ್ ಮತ್ತು ಫರ್ಟಿಗೇಷನ್ ಆಟೋಮೇಷನ್, ತೋಟಗಾರಿಕೆ ಕ್ರೆಡಲ್ ಹಾಗೂ ಸೂರ್ಯಘರ್ ಸಬ್ಸಿಡಿ ಯೋಜನೆಯಡಿ ಅಂಗೀಕೃತ ಮೇಘಾ ಆಗ್ರೋಟೆಕ್.